ನಮಸ್ಕಾರ ವೀಕ್ಷಕರೇ, Janaki T V ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬೆಲೆಯಲ್ಲೆಲ್ಲ ಇವತ್ತು ರಾಜ್ಯದ ಅಧಿಕಾರಿಗಳಿಗೆ ಎಲ್ಲೂ ಬೆಲೆ ಇಲ್ಲ. ಯಾವ I A S, K A S, I P S, I F S ಆಫೀಸರ್ಗಳು ಕಷ್ಟಪಟ್ಟು ಅವ್ರ ಸ್ವಂತ ಬಲದ ಮೇಲೆ ಬಡ ಕುಟುಂಬದಿಂದ ಬಂದು ಸಾಲ ಸೋಲ ಮಾಡ್ಕೊಂಡು ಹಗಲು ರಾತ್ರಿ ನಿದ್ದೆ ಹೋಗದಿರ ಕಷ್ಟಪಟ್ಟು ಪಾಸ್ಔಟ್ ಆಗಿರ್ತಕ್ಕಂಥ ಅಧಿಕಾರಿಗಳು, ದಯವಿಟ್ಟು ಈಗಲೂ ಹೇಳ್ತೀನಿ, ಅಧಿಕಾರಿಗಳು ಯಾವತ್ತೂ ಕೂಡ ಯಾವ ಯಾರ ಕೈಗೊಂಬೆಯಾಗಿ ಕೆಲಸ ಮಾಡ್ತಕ್ಕಂಥ ಅಗತ್ಯತೆ ಇಲ್ಲ, ಅಗತ್ಯತೆ ಇಲ್ಲ. ನಿಮಗೆ ಸ್ವಾತ ಅಲ್ಲ, ನಾನು ಹೇಳ್ತೀನಿ ಕೇಳಿ. ಇವತ್ತೇನಾಗಿದೆ, ಅಧಿಕಾರಿಗಳ ದಂಡು ಇವತ್ತು ಯಾವ್ಯಾವ ರೀತಿ ರಾಜ್ಯದ ಮುಖ್ಯಮಂತ್ರಿಗಳು ಒಬ್ಬ ಅಧಿಕಾರಿ ಮೇಲೆ ಕಪಾಳ ಮೋಕ್ಷ ಮಾಡ್ಲಿಕ್ಕೆ ಹೋದಂಥವ್ರು, ಮೂವತ್ತೊಂದು ವರ್ಷ ಸರ್ವಿಸ್ ಮಾಡಿರ್ತಕ್ಕಂಥ ಪಾಪ ಪೊಲೀಸ್ ಅಧಿಕಾರಿ, ಜನ ಅದೊಂದು ಪತ್ರ ಓದಿ ಓದಿರ್ಬೇಕು ಬಹುಶಃ ತಾವೂ. ಜನ ಅವರು ಕೇಳಿದ್ರಂತೆ, ಅಲ್ಲ ಸರ್ ನೀವು ಪೊಲೀಸ್ ಅಧಿಕಾರಿಯಾಗಿ ನಿಮಗೆ ಸರ್ಕಾರದಲ್ಲಿ ರಕ್ಷಣೆ ಇಲ್ಲ, ನಮಗಿನ್ಯಾವ ರೀತಿ ರಕ್ಷಣೆ ಕೊಡ್ತೀರಿ ಅಂತಕ್ಕಂಥ ಪ್ರಶ್ನೆ ಕೇಳಿದಾಗ ಪಾಪ ಮನನೊಂದು ಸ್ವಯಂ ಪ್ರೇರಿತರಾಗಿ ಇವತ್ತು ನಿವೃತ್ತಿಯನ್ನು ಘೋಷಣೆ ಮಾಡಿರ್ತಕ್ಕಂಥ ಉದಾಹರಣೆ ಇದೆ. ಇಲ್ಲ, ಅದೇ ರೀತಿ ನಮ್ಮ ಮಂಡ್ಯ ಭಾಗದ ಒಬ್ಬರು ಎಸ್ ಪಿ, ಬಹುಶಃ ಶಂಕರ್ ಅಂತ ಅವ್ರ ಹೆಸರು, ಪೃಥ್ವಿಕ್ ಶಂಕರ್ ಅವರು.
ಪೃಥ್ವಿಕ್ ಶಂಕರ್ ಪೃಥ್ವಿಕ್ ಶಂಕರ್ ಸರ್.
ಪೃಥ್ವಿಕ್ ಶಂಕರ್ ಅವರು ಇಲ್ಲಿರ್ತಕ್ಕಂಥ ಮಟ್ಕ ದಂಧೆ, ಇಸ್ಪೀಟ್ ದಂಧೆ, ಮರಳು ದಂಧೆ ಇವೆಲ್ಲವನ್ನ ತಡೆಗಟ್ಟಬೇಕಾ ಬೇಡವಾ?
ಅದು ಮರಳು ಮಾಫಿಯಾ ತಡೆಗಟ್ಟಕ್ಕೆ ಸರ್ ಅವರು
ಪೊಲೀಸ್ ಆಫೀಸರ್ ಆದಂಥವ್ರು ಅವ್ರ ಕೆಲಸ ಏನು, ಅವ್ರ ಕರ್ತವ್ಯ ಏನು, ಅವ್ರ ಡ್ಯೂಟಿ ಏನು?
ತಡೆಗಟ್ಟು.
ಇಲ್ಲಿ ಯಾರೋ ಪ್ರಭಾವಿ ಮಂತ್ರಿಗಳು, ಕಾಂಗ್ರೆಸ್ನಲ್ಲಿ ಆಡಳಿತದಲ್ಲಿ ಇರ್ತಕ್ಕಂಥ ಪ್ರಭಾವಿಗಳ ಚೇಲಗಳು, ಅವ್ರ ಹಿಂದೆ ಮುಂದೆ ಇರ್ತಕ್ಕಂಥ ಬೆಂಬಲಿಗರಿಗೆ ಇವತ್ತು ಅವರು ಬೆಂತಟ್ಟಕ್ಕೋಸ್ಕರ, ಉತ್ತೇಜನ ಕೊಡೋದಕ್ಕೋಸ್ಕರ ಇವತ್ತು ಇಂಥ ನಿಷ್ಠಾವಂತ ಅಧಿಕಾರಿಗಳ ಮೇಲೆ ಈ ರೀತಿ ದು ದಬ್ಬಾಳಿಕೆ ಮಾಡ್ತಕ್ಕಂಥದ್ದು ಇದೆಯಲ್ಲ, ಇದು ಬಹಳ ದಿನ ನಡೀಲಿಕ್ಕಿಲ್ಲ.
Sir D C F sir D C F Prabhakar ಅವರನ್ನು ವರ್ಗಾವಣೆ ಮಾಡಿದ್ದಾರೆ ಸರ್, ಆರು ತಿಂಗಳು ಒಳಗಾಗಿ ಮಾಡಿದ್ದಾರೆ
ಇಲ್ಲ, D C F ಅವರಿಗೆ ವರ್ಗಾವಣೆ ಮಾಡಿದ್ದಾರೆ, D C F ಅವರಿಗೆ.
ಇಲ್ಲಿ ಯಾವ ಪ್ರಾಮಾಣಿಕ ಅಧಿಕಾರಿಗೂ ಬೆಲೆ ಇಲ್ಲ ಈ ಸರ್ಕಾರದಲ್ಲಿ. ಅಧಿಕಾರಿಗಳು, ಗುತ್ತಿಗೆದಾರರು ಎಲ್ಲರೂ ಬೇಸತ್ತು ಹೋಗಿದ್ದಾರೆ, ಆ ಬೇಸತ್ತು ಹೋಗಿದ್ದಾರೆ.
ಆತ್ಮಹತ್ಯೆ ಭಾಗ್ಯ ಪ್ರಕಾರ ನಮ್ಮ ಜಿಲ್ಲೆಯಲ್ಲಿ ಗೊತ್ತದ.
ಮುಂದೆ ಜನ ತೀರ್ಮಾನ ತಗೋತಾರೆ ಬನ್ನಿ.
ಸರ್. ಸರ್ ಸರ್ ಈಗ
ಈಗ ಮೇಕೆದಾಟು ವಿಚಾರವಾಗಿ ಕಳೆದ ವಿಧಾನಸಭಾ ಚುನಾವಣೆ ಪೂರ್ವದಲ್ಲಿ ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು ಅಂತ ಸ್ಲೋಗನ್ ಕೂಗ್ಕೊಂಡು ಹೊಲ್ಟವ್ರು ಯಾರು?
ಒಂದು ರೀತಿ ಚಾಲೆಂಜ್ ಹಾಕಿದ್ರೆ ಕಾಂಗ್ರೆಸ್.
ಮೇಕೆದಾಟನ್ನ ಉಳಿಸ್ತೀನಿ ಅಂತ ಹೇಳ್ದವ ಮಾನ್ಭವ ಯಾರು? ಯಾರಣ್ಣ? ಈ ರಾಜ್ಯದ ಉಪಮುಖ್ಯಮಂತ್ರಿ ಅಲ್ವೇ? ಹಾಗಾಗಿ I N D I ಮೈತ್ರಿಕೂಟದಲ್ಲಿ ಇವತ್ತಿರ್ತಕ್ಕಂಥವ್ರು ಯಾರು? ತಮಿಳ್ನಾಡು ಯಾರ ಜೊತೆ ಚೆನ್ನಾಗಿದ್ದಾರೆ? ತಮಿಳ್ನಾಡಿನ ಮುಖ್ಯಮಂತ್ರಿಗಳು ಸ್ಟ್ಯಾಲಿನ್ ಅವರು. ಬನ್ನಿ, ಸೌಹಾರ್ದಿತ್ವ ಕೂತ್ಕೊಳ್ಳೋಣ. ನಮ್ಮ ನಾಡಿನ ನೀರಾವರಿ ವಿಚಾರವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೆ ಇರ್ತಕ್ಕಂಥ ದೂರದೃಷ್ಟಿ ಈಗಾಗಲೇ ಹಲವಾರು ಪ್ರದೇಶಗಳಲ್ಲಿ ಇವತ್ತು ನೀರಾವರಿಯನ್ನು ಮಾಡಿರ್ತಕ್ಕಂಥ ಉದಾಹರಣೆಗಳಿದೆ. ಮೇಕೆದಾಟು ವಿಚಾರ ಇರ್ಬೋದು, ಯಾವುದೇ ವಿಚಾರ ಇರ್ಬೋದು, ನಾವಂತೂ ಸೌಹಾರ್ದಿತವಾಗಿ, ಅದು ಕಾಂಗ್ರೆಸ್ ಇರ್ಬೋದು ಮತ್ತಿನ್ಯಾವುದೇ ಪಕ್ಷ ಇರ್ಬೋದು, ಕೈ ಜೋಡಿಸ್ಲಿಕ್ಕೆ ಸಿದ್ಧರಿದ್ದೇವೆ. ಮೊದಲನೇ ಸ್ಟೆಪ್ ಅವ್ರು ತಗೊಳ್ಳಿ.
ಅಲ್ಲ ಸರ್, ತಮಿಳುನಾಡು ಸರ್ಕಾರಕ್ಕೆ ರಾಜ್ಯದ ಕಾಂಗ್ರೆಸ್ನವ್ರು ಒಪ್ಸಕ್ಕಾಗಲ್ಲ ಅಂತೇಳಿ ಕಡಾಖಂಡಿತವಾಗಿ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು.
ಅಲ್ಲ, ಮಾಡಲಿ, ಏನು ಪ್ರಯತ್ನ ಮಾಡಲಿ, ಒಳ್ಳೆ ಕಥೆ ಆಯ್ತಲ್ಲ. ಎಲ್ಲಿ ಮಾಡಿದ್ದಾರೆ? ಎರಡೂವರೆ ವರ್ಷ ಆಯಿತು. ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳಿದ್ರು, ಐದು ವರ್ಷ ಸಂಪೂರ್ಣನೇ ಆಗೋಗುತ್ತೆ. ಹಾಂ, ಮಾಡಲಿ ಬನ್ನಿ. ಓಕೆ, ಕ್ರಾಂತಿನೂ ಆಗಲ್ಲ, ಎಂಥದ್ದು ಇಲ್ಲ, ಎಲ್ಲ ಶಾಂತಿಯಾಗಿ ಹೋಗುತ್ತೆ. ನೋಡಿ, ಇಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥವ್ರು ರಾಕ್ಷಸರು. ಇವರು ಅಷ್ಟು ಸುಲಭಾಗೆ ಇನ್ನೊಂದು ಮೂರು ವರ್ಷ ಇವರು ಏನು ಸರ್ಕಾರ ಕೆಡವ್ಬಿಟ್ಟು ಹಂಗಾರೆ ಹೊಂಟೋಯ್ತಾರ, ಮನೇಲಿ ಸೇರ್ಕೋತಾರ? ಅಧಿಕಾರ ಬೇಡವೇ? ಬಾಚ್ತಾ ಇದ್ದಾರೆ ದುಡ್ಡ. ಇನ್ನೊಂದು ಮೂರು ವರ್ಷ ಎಷ್ಟಾಗುತ್ತೋ ಅಷ್ಟು ಬಾಚಿ ಮತ್ತು ಮುಂದಿನ ಚುನಾವಣೆಯಲ್ಲಿ ನಮ್ಮ ಪರಿಸ್ಥಿತಿ ನಲ್ವತ್ತಕ್ಕೂ ಐವತ್ತಕ್ಕೂ ಕುಸಿಯುತ್ತೆ ಅಂತಕ್ಕಂಥದ್ದು ಪಾಪ ಒಳಗಡೆ ಒಳಗಡೆ ಕೂತ್ಕೊಂಡಾಗ ಚರ್ಚೆ ಮಾಡ್ಕೊತಾವ್ರೆ ಕಾಂಗ್ರೆಸ್ನ ಸ್ನೇಹಿತರು. ಹಾಗಾಗಿ ಯಾವ ಶ ಕ್ರಾಂತಿನೂ ಆಗಲ್ಲ, ಎಂಥದ್ದು ಆಗಲ್ಲ, ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಶಾಂತಿ ಇತ್ತು.
ಅಲ್ಲ ಸರ್, ಕ್ರಾಂತಿ ಆಗುತ್ತೆ ಸರ್.
ಎಲ್ಲ ಎಲ್ಲ ಒಳ ಒಪ್ಪಂದದಿಂದ ಎಲ್ಲ ಒಳ ಒಪ್ಪಂದದಿಂದ C M, D C M, ಮಂತ್ರಿಮಂಡಲ ಬದಲಾವಣೆ ಇವೆಲ್ಲ ಕುರ್ಚಿಗೋಸ್ಕರ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ, ತಲೆ ಕೆಡಿಸ್ಕೊಬೇಡಿ.
ಅಲ್ಲ ಸರ್, ಅಲ್ಲ ಸರ್, ಸಿದ್ದರಾ.